ಹಲೋ, ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಬದ್ರಿ ರಾಯಚೂರು. ನಾನು ಯಾರಂತ ಗೊತ್ತಾ ನಿಮಗೆ? ಯಾರಂತ ಗೊತ್ತಿಲ್ಲ?
ಗೊತ್ತಿಲ್ಲ ಸರ್.
ನಮ್ಮ ಬಾಮ ಇದ ಗೊತ್ತಾ?
ಯಾರು ಹೆಸರೇನು ಹೇಳಿ?
ಪ್ರಥಮ್ ಅವ್ರು ಗೊತ್ತಿಲ್ವಾ?
ಏ, ಅವ್ರು ಚೆನ್ನಾಗಿ ಗೊತ್ತಿದೆ ಹೇಳಿ ಸರ್.
ನಮ್ಮ ಬಾಮ ಇದ್ದಾರೆ ಅವರು. ಹೆಂಗಂತ ಕೇಳ್ತೀರಾ? ಈಗ ಮತ್ತೆ ಈಗ ಸಿ ಎಂ ಸರ್ಗೆ ಚಿಕ್ಕಪ್ಪ ತಾತ ಅಂತಾರೆ, ಯಾಕೆ ನನಗೆ ಬಾಮ ಇದಾಗಲ್ವಾ?
ಹ್ಞೂ ಹ್ಞೂ ಹೌದು.
ಆಗ್ತಾರಲ್ವಾ? ಹೌದು, ನಮ್ಮ ಬಾಮ ಇದ ಅವರು. ಅಂದರೆ ಮೊನ್ನೆ ಮಾತಾಡಿರೋದು ಏನಂದ್ರೆ, ಏನೋ ಲಾಠಿ ಕೊಟ್ಬಿಡಿ, ನನ್ನ ಕಾನ್ಸ್ಟೇಬಲ್ ಮಾಡ್ಬಿಡಿ, ಸ್ಟೇಷನ್ ಮುಂದೆ ಬಂದ್ಬಿಟ್ಟು ಎಲ್ಲರನ್ನ ಲಾಠಿ ಕೊಟ್ಬಿಟ್ಟು ಹೊಡೆದ್ಬಿಟ್ಟು ಓಡಿಸ್ತೀನಿ ಅಂದರು. ಆಮೇಲೆ ಇನ್ನೊಂದು ವಿಷಯ ಕೇಳಿದ್ರು, ಏನೋ ತಂದೆ ತಾಯಿಗೆ ಊಟ ಆಗ್ತಿಲ್ವಾ ಅಂತ. ನಮ್ಮ ತಂದೆ ತಾಯಿ ನಾವು ಊಟ ಹಾಕ್ತಾ ಇದೀವಿ ಸರ್, ನಮ್ಮ ತಂದೆ ತಾಯಿ ನಾವೇ ಹಾಕ್ಬೇಕು, ಬೇರೆ ಯಾರು ಆಗ್ತಿಲ್ವಲ್ಲ. ಹಂಗೆ ತಾವು ವಿಚಾರ ಏನಂದ್ರೆ, ತಮ್ಮ ಸಿನಿಮಾ ಪಬ್ಲಿಸಿಟಿ ಮಾಡೋಕ್ಕೋಸ್ಕರ ಹೇಳಿದ್ರೆ ನಮ್ಮ ಸಿನಿಮಾ ಆ ಸಿನಿಮಾ ಮಾಡ್ತಾ ಇದೀನಿ, ಕೋಟಿ ಬಜೆಟ್ ಅಂತ ಹೇಳಿದ್ರೆ ಖುಷಿ ಇದೆ. ನಮ್ಮ ಚಿತ್ರ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಳ್ಳೊಳ್ಳೆ ಸಿನಿಮಾಗಳು ಬರಬೇಕು, ಬರೋ ರೀತಿ ಬರಲಿ, ಬಿಟ್ಟಿ ಪಬ್ಲಿಸಿಟಿ ಬರೋದು ಬೇಡ, ಇದು ನನ್ನ ಉದ್ದೇಶ. ಏನು ಸರ್? ಹಾಗಾಗಿ ಪ್ರಥಮ್ ಸರ್, ತಾವು ಮೊನ್ನೆ ಒಂದು ಮತ್ತೆ ತಿರ್ಗಿ ಏನೋ ಕಂಪ್ಲೇಂಟ್ ಕೊಟ್ಟಿದ್ದೀರಾ, ಏನಂತ ದರ್ಶನ್ ಸರ್ ಕಡೆಯಿಂದ ನನಗೆ ಬೆದರಿಕೆ ಇದೆ ಅಂತ. ಸರ್, ಬೆದರಿಕೆ ಯಾರು ಕೊಟ್ಟಿಲ್ಲ ಸರ್ ನಿಮಗೆ. ನೀವು ಹೆಂಗೆ ನಂಗೆ ರಿಯಾಕ್ಟ್ ಮಾಡ್ತೀರಾ, ನಾನು ನಿಮ್ಗೆ ರಿಯಾಕ್ಟ್ ಮಾಡ್ತೀನಿ. ನೀವು ಕರೆಕ್ಟಾಗಿ ಮಾತಾಡೋದು ನಾನು ಕರೆಕ್ಟಾಗಿ ಮಾತಾಡ್ತೀನಿ. ನೀವು ಬಾಸ್ ಫ್ಯಾನ್ಸ್ ಬಗ್ಗೆ ಮಾತಾಡಿದ್ರೆ ನಾವು ಫ್ಯಾನ್ಸೇ ಮಾತಾಡ್ಬೇಕು, ನಿಮ್ಮ ಹತ್ರ ನಮ್ಮ ಬಾಸ್ ಮಾತಾಡೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ನಾವು ಹೇಳ್ತಿರೋದೇನೆಂದರೆ, ದರ್ಶನ್ ಸರ್ ಇವತ್ತು ಸ್ಟೇಷನಲ್ಲಿ ಒಪ್ಪು, ಅದು ಎಲ್ಲರಿಗೂ ಗೊತ್ತಿರೋ ವಿಚಾರನೇ. ಅದಕ್ಕೆ ಕೋರ್ಟ್ ಇದೆ, ಕಾನೂನಿದೆ, ಅದಕ್ಕೇನು ಡಿಸೈಡ್ ಆಗಬೇಕು ಅದು ಕೋರ್ಟಲ್ಲಿ ಆಗುತ್ತೆ. ಹಂಗಂತ ಬಿಟ್ಟು ನಾವು ಬ್ಯಾಸ್ ಫ್ಯಾನ್ಸ್ ಬಾ ಬಾಸ್ನ ಬಿಟ್ಕೊಡೋಕೆ ರೆಡಿ ಇಲ್ಲ, ಬಿಡೋದು ಇಲ್ಲ, ತಿಳ್ಕೊಂಬಿಡಿ ಇದೊಂದು. ಆಮೇಲೆ ಇವತ್ತು ಬಾಸ್ ಇಲ್ಲ ಅಂತ ಹೇಳ್ಬಿಟ್ಟು ಕಿಂಡಲ್ ಕಿಂಡಲ್ ಥರ ಮಾತಾಡ್ತಿದ್ದೀರಿ. ಆ ಗತ್ತು ಗಮ್ಮತ್ತೇನಂತೇಳಿ ಅದು ದರ್ಶನ್ ಸರ್ ಫ್ಯಾನ್ಸ್ಗೆಲ್ಲ ಇಡೀ ಕರ್ನಾಟಕಕ್ಕೆ ಗೊತ್ತು ಅಲ್ವಾ? ಅಂತ ನಾವು ಹೇಳೋದು ಬೇಡ, ನಿಮ್ಗೆ ಗೊತ್ತು. ಅನುಶಿಕವಾಗಿ ತಾವು ಲಾಠಿ ಕೊಡಿ, ಮತ್ತೊಂದು ಕೊಡಿ. ಆಮೇಲೆ ಹೇಳಿದ್ರೆ ಇವತ್ತು ರೇಣುಕಾ ಸ್ವಾಮಿ ಅವರೇನು ಗನಂದಾರ್ ಕೆಲಸ ಏನು ಮಾಡಿಲ್ಲ, ಅವ್ರು ಮಾಡಿರೋದು ಒಂದು ಹೆಣ್ಣಿನ ಬಗ್ಗೆ, ಪರ್ಸನಲ್ಲು ಸಪ್ರೇಟ್. ಹೆಣ್ಣು ಅಂತ ಬಂದಾಗ ನಾವು ಹೆಣ್ಣಿನ ಬಗ್ಗೆ ಮಾತಾಡೋದು. ನಮ್ಮ ಮನೆ ಹೆಣ್ಣಾದ್ರೂ ಒಂದೇ, ಇನ್ನೊಬ್ರು ಮನೆ ಹೆಣ್ಣಾದ್ರೂ ಒಂದೇ. ಈಗ ನೀವು ನೋಡ್ತಿರಲ್ಲ, ನಿಮ್ಮ ಮನೆ ಹೆಣ್ಣಾದ್ರೂ ಒಂದೇನೆ. ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಮಾಡೋದು, ತಮ್ಮ ಮರ್ಮಾಂಗ ಕಳಿಸೋದು ತಪ್ಪಲ್ವಾ ಸರ್ ಅದು? ಹಾಗಾಗಿ ಹೇಳ್ತಿರೋದು, ಇವತ್ತೇನೋ ರೇಣುಕಾಸ್ವಾಮಿ ಅವರು ಇವತ್ತಿಲ್ಲ, ಅನಿವಾರ್ಯ ಆಗಿರ್ತಕ್ಕಂಥದ್ದು ಅದು. ಓಕೆ, ಅದಕ್ಕೆ ಅದಕ್ಕೆ ಕಾರಣ ಮುಖಾಂತರ ಆಗಲಿ. ನಾವು ಹೇಳ್ತಾ ಇದ್ದೇನೆ, ಬಾಸ್ ಫ್ಯಾನ್ಸ್ನ ತುಂಬ ಕೆದಕ್ತಿದ್ದೀರ, ತುಂಬ ತಾಳ್ಮೆ ಪರೀಕ್ಷೆ ಮಾಡ್ತಿದ್ದೀರ. ಆದ್ರೆ ಇವತ್ತು ಫ್ಯಾನ್ಸು ಯಾವುದು ರಿಯಾಕ್ಟ್ ಮಾಡಿಲ್ಲ. ದಯವಿಟ್ಟು ನಿಮ್ಗೆ ಹೇಳ್ತಿರೋದೇನೆಂದರೆ, ಸಿನಿಮಾ ಮಾಡಿ, ಒಳ್ಳೆ ಕಂಟೆಂಟ್ ಕೊಡಿ, ಒಪ್ಕೊಂತೀವಿ. ನೀವು ದರ್ಶನ್ ಸರ್ ಫ್ಯಾನ್ಸ್ಗಳ ಬಗ್ಗೆ, ಹಾಂ ದರ್ಶನ್ ಸರ್ ಬಗ್ಗೆ ದಯವಿಟ್ಟು ಮಾತಾಡಕ್ಕೆ ಹೋಗ್ಬೇಡಿ. ಇದು ನನ್ನ ಒಂದು ರಿಕ್ವೆಸ್ಟ್.